ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಅಂತ ಪರಮ ಪೂಜ್ಯ ನಡೆದಾಡುವ ದೇವರಾಗಿರುವ ಚನ್ವೀರ್ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಚರಣಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೂರಿನ ಪರಮ ಪೂಜ್ಯರಾಗಿರ್ತಕ್ಕಂಥ ಶಿವಲಿಂಗ ಮಹಾಸ್ವಾಮಿಗಳ ಪಾದಚರಣಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ಬಸವ ಧರ್ಮಪೀಠದ ಪೂಜ್ಯರಾಗಿರ್ತಕ್ಕಂಥ ಸಿದ್ದರೇಶ್ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಪಾದಚರಣಕ್ಕೆ ನಮಸ್ಕರಿಸಿ, ಅಕ್ಕ ಗಂಗಾಂಬಿಕನವರ ಪಾದಚರಣಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ನಮಸ್ಕರಿಸಿ, ಸಮಯದ ಅಭಾವದಿಂದ ನಾನು ನೇರವಾಗಿ ಒಂದು ಐದು ನಿಮಿಷ ನನ್ನ ಒಂದು ವಿಚಾರವನ್ನು ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಕಾಯಕ ಉತ್ಸವದ ಪೂರ್ವಭಾವಿ ಸಭೆಯಿಂದ ನಾನು ಹಾರ್ಕೂಡ್ಗೆ ಒಂದೆರಡು ಸರ್ತಿ ಹೋಗ್ತಕ್ಕಂಥ ಅವಕಾಶ ಸಿಕ್ತು. ಆ ಹಾರಕೂಡ ಪರಮ ಪೂಜ್ಯರ ಒಂದು ಕೆಲಸ ನೋಡಿ ನನಗೇನಪ್ಪ ಅಂದ್ರೆ ಭಾಳ ಖುಷಿ ಆಯಿತು. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು, ಯುವಕರು ಬಂದಿದ್ದಾರೆ. ನಾನು ಯುವಕರಿಗೆ ಒಂದು ಮಾತೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ಹಾರಕೂಡ ಪೂಜ್ಯರು ಮುಂಜಾನೆ ಹಿಡಿದು ರಾತ್ರಿ ಮಲಗಸ್ ತನಕ ಎಷ್ಟು ಕೆಲಸ ಮಾಡ್ತಾರಲ್ಲ, ಆ ಕೆಲಸದ ಒಂದು ಇಪ್ಪತ್ತು ಪರ್ಸೆಂಟ್ ನಮ್ಮ ವಿದ್ಯಾರ್ಥಿಗಳು ಮಾಡಿದ್ರೆ ಕಣ್ಣು ಮುಚ್ಚಿ ಏನಪ್ಪ ಅಂದ್ರೆ ಅವ್ರು I A S pass ಆಗಿ ಡಿ ಸಿ ಐತಾರ ಅಂತಕ್ಕಂಥ ಮಾತು ಏನಪ್ಪ ಅಂದ್ರೆ ನಾನು ಹೇಳ್ತೀನಿ. ಅವ್ರು ಎಷ್ಟು ಕಷ್ಟಪಡ್ತಾರ ನನಗೆ ನೋಡಂತೂ ಅವರು ಗುಲ್ಬರ್ಗಕ್ಕೆ ಹೋಯ್ತಾರ, ಬೀದರ್ಗೆ ಹೋಯ್ತಾರ, ಮತ್ತು ಹೋದ್ರ ರಾಯಚೂರ್ಗೆ ಒಂದೇ ದಿನದಾಗ ಏನಪ್ಪ ಅಂದ್ರೆ ಸಾಕಷ್ಟು ಒಂದು ಐದುನೂರು ಆರುನೂರು ಸಾವಿರ ಕಿಲೋಮೀಟರ್ ಜರ್ನಿ ಮಾಡ್ತಾರೆ ಅವ್ರು. ಮತ್ತು ನಾನು ಕೆಲವೊಂದು ಹಳ್ಳಿ ಭಾಗದಾಗ ಹೋದಾಗ ಅವು ನಮ್ಮ ಸಮಾಜದವ್ರಲ್ಲ, ಆ ಬೇರೆ ಸಮಾಜದವ್ರು ಇದ್ರೂ ಕೂಡ ಆ ಗುಡಿಯಲ್ಲಿ ಏನಪ್ಪ ಅಂದ್ರೆ ಹಾರಕೂಡ ಅಜ್ಜರ್ದು ಫೋಟೋ ಏನಪ್ಪ ಅಂದ್ರೆ ಪೇಂಟ್ ಮಾಡಿದ್ದು ನಾನು ನೋಡಿ ಭಾಳ ಖುಷಿ ಖುಷಿ ಆಯ್ತು ನನಗೆ. ಕೆಲವೊಂದು ಮರಾಠ ಸಮಾಜ ಇರ್ಬೋದು, ಬೇರೆ ಸಮಾಜದವ್ರು ಇರ್ಬೋದು, ಅಷ್ಟೊಂದು ಏನಪ್ಪ ಅಂದ್ರೆ ಒಂದು ಹೆಸರುವಾಸಿ ಆಗಿರ್ತಕ್ಕಂಥವ್ರು ನಮ್ಮ ಭಾಗದಾಗ, ಅದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಹನ್ನೆರಡನೇ ಶತಮಾನದ ಶರಣರು ಏನಪ್ಪ ಅಂದ್ರೆ ಈಗ ಸದ್ಯದಾಗ ಯಾರಾದರೂ ಅದಾರ ಅಂದ್ರೆ ಅದು ಹಾರಕೂಡ ಮುತ್ಯವ್ರು ಅಂತಕ್ಕಂಥ ಮಾತೇನಪ್ಪ ಅಂದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಈ ಕಾಯಕ ಉತ್ಸವದ ಒಂದು ಜನ ಸೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲ ಮತ್ತು ನಮ್ಮ ಸೂರ್ಯಕಾಂತ್ ಮಠ, ನಮ್ಮ ಶೀಲವಂತವ್ರ ಮೇಲಿತ್ತು. ಜನ ಸೇರ್ತಾರೋ ಇಲ್ಲೋ ಅಂತೇಳಿ ನಮ್ಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಅದಕ್ಕೆ ನಾವು ಎರಡು ಮೂರು ದಿವಸದಿಂದ ಜಲ್ದಿ ಆರು ಗಂಟೆಗೆ ಎದ್ದು ವಾಕಿಂಗ್ ಮಾಡೋ ಟೀಮ್ಗಳಿಗೆ ಹಿಡಿತಿದ್ದೇವೆ ರೀ ಅಪ್ಪ ನಾವು. ಇಲ್ಲಿ ಮರಿದೇವ್ ಮರಿದೇವ್ರ ಗುಡ್ಡಕ್ಕೆ ಹೋಗ ಹೋಗೋ ವಾಕಿಂಗ್ ಟೀಮಿಗೆ, ಇಲ್ಲಿ ಮಾಚಿ ಮಡಿ ಮಡಿವಾಳ ಮಾಚಿ ದೇವ್ರ ಹೊಂಡಕ್ಕೆ ಹೋಗ್ತಕ್ಕಂಥ ವಾಕಿಂಗ್ ಟೀಮಿಗೆ, ಸ್ಟೇಡಿಯಂ ಹೋದೆವು ನಿನ್ನ. ಸ್ಟೇಡಿಯಂ ಆರು ಗಂಟೆಗೆ ನಾವು ಏನಪ್ಪ ಅಂದ್ರೆ ಸ್ಟೇಡಿಯಂದಾಗ ಇದ್ದೇವೆ. ಅಲ್ಲೆಲ್ಲ ಕವ ಇನ್ವಿಟೇಷನ್ ಕೊಟ್ಟು ಎಲ್ಲ ಹೇಳ್ತಕ್ಕಂಥ ಕಾರ್ಯ ಏನಪ್ಪ ಅಂದ್ರೆ ಮಾಡಿದೀವಿ. ಆದ್ರೆ ಏನಪ್ಪ ಅಂದ್ರೆ ಒಂದು ಪೂಜ್ಯರ ಒಂದು ದಿವ್ಯ ಆಶೀರ್ವಾದದಿಂದ ಏನಪ್ಪ ಅಂದ್ರೆ ಎಲ್ಲ ಸುಶುದ್ಧವಾಗಿ ಒಳ್ಳೆ ರೀತಿಯಿಂದ ಒಂದು ಕಾರ್ಯ ಕಾರ್ಯಕ್ರಮ ಆಯಿತು. ಪಾಟೀಲ್ ಸರ್ನು ಕೂಡ ಬಹಳಷ್ಟು ಸಂತೋಷ ಪಟ್ಟರು. ಇಂಥ ಒಂದು ಕಾರ್ಯಕ್ರಮ ಏನಪ್ಪ ಅಂದ್ರೆ ಯಶಸ್ವಿಯಾಗಿ ಒಂದು ಪೂಜ್ಯರ ಒಂದು ಆಶೀರ್ವಾದದಿಂದ ಏನಪ್ಪ ಅಂದ್ರೆ ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮ ನಡೆದಿದೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಈಗ ನಮ್ಮ ಡಾಕ್ಟರ್ ಸಾಹೇಬರು ಒಂದು ವೈದ್ಯರು ನಮ್ಮ ಬುರಳೆ ಸರ್ ಅವರು ಒಂದು ಮಾತು ಹೇಳಿದ್ರು, ಕಾಯಕ ಮಾಡ್ತಕ್ಕಂಥದ್ದಲ್ಲಿ ಏನಪ್ಪ ಅಂದ್ರೆ ಶುದ್ಧ ಮನಸ್ಸುಪೂರ್ವಕ ಒಳ್ಳೆ ಕಾಯಕ ಮಾಡ್ಬೇಕು. ನಮ್ಮ ಇಲಾಖೆಯವರು ಮೊನ್ನ ಇಲ್ಲೇ ಬಸವ ಕಲ್ಯಾಣದಾಗ ಏನಪ್ಪ ಅಂದ್ರೆ ಒಂದು ರೈಡ್ ಮಾಡ್ಯಾರ. ರೈಡ್ ಮಾಡಿ ಒಂದು ದೊಡ್ಡ ಎಣ್ಣೆ ಟ್ಯಾಂಕರ್ ಹಿಡ್ದಾರ. ಅದು ನನಗೆ ಹೇಳಕ್ಕೆ ಭಾಳ ಮನ್ಸಿಗೆ ನೋವಾಯ್ತದ. ಅದೇನಪ್ಪ ಅಂದ್ರೆ ಈ ಹತ್ತಿ ಎಣ್ಣೆ ಅದ ರೀ, ಅದ್ರದಾಗ ಹತ್ತಿ ಎಣ್ಣೆ ಏನಪ್ಪ ಅಂದ್ರೆ ಅವರು ಊಟ ಮಾಡ್ತಕ್ಕಂಥ ಎಣ್ಣೆ ಅಂಥೇಳಿ ಮಾರಾಟ ಮಿಕ್ಸ್ ಮಾಡಿ ಮಾರಾಟ ಮಾಡ್ಲತ್ತಾರ. ಅದು ಟೆಸ್ಟ್ ಮಾಡಿ ನಾವು ಲ್ಯಾಬಿನಾಗ ಟೆಸ್ಟ್ ಮಾಡಿ ನೋಡಿದೆವು, ಅದು ಊಟಕ್ಕೆ ಸೂಕ್ತವಲ್ಲದ ಎಣ್ಣೆ ಅಂತ ರಿಪೋರ್ಟ್ ಬಂದದ. ಅಂಥ ಎಣ್ಣೆ ಏನಪ್ಪ ಅಂದ್ರೆ ಸೈ ಎಣ್ಣೆ ಅಂಥೇಳಿ ಮಾರಾಟ ಮಾಡ್ತಾ ಮಾಡ್ತಕ್ಕಂಥ ಕಾರ್ಯ ಏನಪ್ಪ ಅಂದ್ರೆ ಮಾಡ್ಲತ್ತಾರ. ಅದಕ್ಕೆ ಇದು ಕಾಯಕ ಮಾಡ್ತಕ್ಕಂಥದ್ದು, ಕಾಯಕ ನಾವು ದುಡ್ಡು ಗಳಿಸೋದಕ್ಕೆ ಅಂತ ಇರ್ಬಾರ್ದು. ಜೊತೆಗೆ ಏನಪ್ಪ ಅಂದ್ರೆ ನಮ್ಮ ಸರ್ ಹೇಳಿದ್ರಲ್ಲ ಆ ರೀತಿ ಏನಪ್ಪ ಅಂದ್ರೆ ಒಂದು ಒಳ್ಳೆ ಸಮಾಜಕ್ಕೆ ಒಳ್ಳೇದಾಲಿ ಅಂತಕ್ಕಂಥ ಉದ್ದೇಶ ಇರ್ಬೇಕು. ಗಳಿಸಿದ್ರಲ್ಲಿ ಏನಪ್ಪ ಅಂದ್ರೆ ನಾವು ಮಾಡ್ತಕ್ಕಂಥ ಕಾರ್ಯದಿಂದ ಬೇರೆಯವರಿಗೆ ಲಾಭ ಆಗ್ಬೇಕು, ನಮ್ಗೆ ಅಷ್ಟೇ ಅಲ್ಲ. ಹಂಗೇನಪ್ಪ ಅಂದ್ರೆ ಎಣ್ಣೆ ಊಟ ಮಾಡ್ತಕ್ಕಂಥ ಎಣ್ಣೆ ಮಿಕ್ಸ್ ಮಾಡೋದು ಇಂಥವೆಲ್ಲ ಮಾಡ್ತಿದ್ದಾರೆ. ಅದಕ್ಕೆ ದಯಮಾಡಿ ತಾವೆಲ್ಲ ಏನಪ್ಪ ಅಂದ್ರೆ ಏನಾದರೂ ಸಾಮಗ್ರಿ ಖರೀದಿ ಮಾಡ್ಬೇಕಾದ್ರೆ ಒಳ್ಳೆ ಅಂಗಡಿಯಿಂದ ಒಳ್ಳೆ ಕಂಪನಿಯಿಂದ ಇರ್ ಇರ್ತಕ್ಕಂಥದ್ದೇ ಖರೀದಿ ಮಾಡ್ಬೇಕು. ಅದು ಮಿಕ್ಸ್ ಮಾಡಿ ಸಬ್ ಸ್ಟ್ಯಾಂಡರ್ಡ್ ಅಂತ ಬಂದದ್ದು ರಿಪೋರ್ಟ್. ಈಗ ಹಾರ್ಟ್ ಅಟ್ಯಾಕ್ ಹೆಚ್ಚಾಗ್ತಕ್ಕಂಥದ್ದು, ಕ್ಯಾನ್ಸರ್ ಹೆಚ್ಚಾಗ್ತಕ್ಕಂಥದ್ದು ಇದು ಕಾಯಕದಿಂದ ಕಾರಣ. ಒಳ್ಳೆ ಕಾಯಕ ಮಾಡಿದ್ರಂದ್ರೆ ಅದು ಯಾವ ರೋಗಗಳು ಬರಲ್ಲ. ನಾವೇನಪ್ಪ ಅಂದ್ರೆ ಒಂದು ದುಡ್ಡಿನ ವ್ಯಾಹಮ ಹೆಚ್ಚಿಗೆ ಮಾಡಿಕೊಂಡು ಇಂಥ ಒಂದು ಕೆಲಸ ಮಾಡಿದೆವು ಅಂದ್ರೆ ಖಡಾಖಂಡಿತವಾಗಿ ರೋಗಗಳು ಬರ್ತವೆ. ಅದೇನಪ್ಪ ಅಂದ್ರೆ ಇಂಥ ಕಾಯಕ ನಾವು ಮಾಡಬಾರ್ದನ್ನ ಒಂದು ಉದ್ದೇಶಕ್ಕೆ ಏನಪ್ಪ ಅಂದ್ರೆ ಇದು ಶರಣ ಕಾಯಕ ಉತ್ಸವ. ಕೇವಲ ಮಾರಾಟ ಮಾಡೋದಲ್ಲ, ಒಂದು ಒಳ್ಳೆ ಶುದ್ಧ ಕಾಯಕ ಮಾಡ್ತಕ್ಕಂಥದ್ದು ಏನಪ್ಪ ಅಂದ್ರೆ ತೋರಿಸ್ಕೊಡ್ಲಾಕ ಏನಪ್ಪ ಅಂದ್ರೆ ಇಂಥ ಕಾಯಕದ ಒಂದು ಒಳ್ಳೆ ಕಾರ್ಯಕ್ರಮ ಏನಪ್ಪ ಅಂದ್ರೆ ಇಲ್ಲಿ ಆಯೋಜನೆ ಮಾಡಲಾಗುತ್ತದೆ. ಅದಕ್ಕಪ್ಪ ಅಂದ್ರೆ ಇಲ್ಲಿ ವೇದಿಕೆ ಮೇಲೆ ಆಸೀನಾಗಿರ್ತಕ್ಕಂಥವ್ರು ಎಲ್ಲರೂ ಏನಪ್ಪ ಅಂದ್ರೆ ಒಂದು ಒಳ್ಳೆ ರೀತಿ ಕಾಯಕ ಮಾಡೋರೇ ಆಗ್ಯಾರ. ಈ ಸರ್ತಿ ಏನಪ್ಪ ಅಂದ್ರೆ ವಿಶೇಷವಾಗಿ ಬಹಳಷ್ಟು ಜನ ಏನಪ್ಪ ಅಂದ್ರೆ ಚನ್ನಬಸವಣ್ಣ ಬಳತೆ ಅವ್ರದ್ದು ಕಬ್ಬಿಂದು ಹಾಲು ಮಿಸ್ ಮಾಡ್ಕೊಳತ್ತಾರ. ಅವ್ರಿಗೆ ಹೇಳ ನನಗೆ ಏನಾರ ಒಂದು ಇಪ್ಪತ್ತು ಮಂದಿ ಕೇಳಿದ್ರಿ ಈ ಸರ್ತಿ ಕಬ್ಬಿನ ಹಾಲು ಬಂದಿಲ್ಲೇನ್ರಿ ಅಂತೇಳಿ. ನಾವು ಅವ್ರಿಗೆ ಹೇಳಿದೆವು ಮುಂಚೆನೆ ಹಿಂಗೆ ಕೇಳತ್ತಾರ ನೋಡ್ರಿ ಅಂತೇಳಿ. ಆದ್ರೆ ಈ ಸರ್ತಿ ಲವಣಿ ಮಾಡೋದು ಇದಾಗಿಲ್ರಿ, ಹಿಂಗಾಗಿ ಅದಕ್ಕೆ ನಾ ನೆಕ್ಸ್ಟ್ ಟೈಮ್ ತರ್ತೀನಿ ಅಂತ ಹೇಳ್ಯಾರ. ಅದಕ್ಕೇನಪ್ಪ ಅಂದ್ರೆ ಮುಂದಿನ ಕಾಯಕಕ್ಕೆ ಏನಪ್ಪ ಅಂದ್ರೆ ಈಗೇ ರಿಸರ್ವ್ ಮಾಡತ್ತಿದ್ದೇವೆ ಅವ್ರಿಗೆ. ಕಬ್ಬಿನ ಹಾಲು ಏನಪ್ಪ ಅಂದ್ರೆ ಪ್ರತಿ ಸರ್ತಿ ಎರಡು ಸರ್ತಿ ತಂದವರು ಎಲ್ಲರಿಗೆ ಏನಪ್ಪ ಅಂದ್ರೆ ಉಚಿತ ಕೊಟ್ಟರು. ಅಂತ ಒಂದು ಸೇವೆ. ಯಾಕಂದ್ರೆ ಅವ್ರು ಟ್ರ್ಯಾಕ್ಟರ್ ಹಚ್ಚಿ ಮಷಿನ್ ಹಚ್ಚಿ ಭಾಲ್ಕಿದಿಂದ ತಂದು ಏನಪ್ಪ ಅಂದ್ರೆ ಇಲ್ಲಿ ಸೇವೆ ಮಾಡಿದ್ರು. ಅಂತ ಅಂತ ಒಂದು ಗುಣ ಏನಪ್ಪ ಅಂದ್ರೆ ನಮ್ಮ ಹತ್ರ ಇರಬೇಕು. ಅಂತ ಒಂದು ಸೇವಾ ಮನೋಭಾವದ ಕಾರ್ಯ ಏನಪ್ಪ ಅಂದ್ರೆ ನಾವು ಮಾಡ್ಬೇಕು ಅಂತಕ್ಕಂಥದ್ದು ಒಂದು ಹೇಳ್ತೀನಿ. ಇನ್ನೊಂದು ಈ ಸೇವೆ ಮಾಡ್ತಕ್ಕಂಥದ ಕೆಲಸದಲ್ಲಿ ನಾನು ಮುಂಜಾನೆ ಏನಪ್ಪ ಅಂದ್ರೆ ವಾಟ್ಸಪ್ದಾಗ ನೋಡ್ತಿದ್ದೆ. ಈ ಮಹಿಳೆಯರು ಯೂಸ್ವಲಿ ಇಂಥ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ತಡ ಆಗ್ತದೆ, ಯಾಕಂದ್ರೆ ಮೇಕಪ್ ಮಾಡ್ಕೋಬೇಕು. ಆ ಮೇಕಪ್ ಮಾಡ್ಕೊಳಕ್ಕೆ ಒಬ್ಬರು ಸೈಂಟಿಸ್ಟ್ ಏನ್ ಮಾಡಿಬಿಟ್ರ ಅಂದ್ರೆ ಒಂದು ಮಷಿನ್ ಕಂಡು ಹಿಡ್ದಾರ. ಈಗ ಅದು ವಾಟ್ಸಪ್ದಾಗ ಬಂದಿತ್ತು. ಆ ಮಷಿನ್ದಾಗ ಒಯ್ದು ಮುಖ ಇಟ್ಬಿಡೋದು ಹಿಂಗೆ, ಅದು ತಾನೇ ಮೇಕಪ್ ಮಾಡ್ತದಂತ್ರಿ.
ನಂಗೆ ನೋಡಿ ಭಾಳ ಖುಷಿ ಆಯ್ತು. ಎಂಥ ತಂತ್ರಜ್ಞಾನ ಅದ ನಮ್ಮ ವಾಟ್ಸಪ್ದಾಗ ಬಂದದ ಅದು ಎಲ್ಲ, ಮತ್ತೆ ವಿತ್ ಕಂಪ್ಯೂಟರ್ದಾಗ ಹಿಂಗೆ ಬಾಜು ಕಾಣ್ತದ, ಕುಂಕುಮ ಎಷ್ಟು ಹಚ್ಬೇಕು, ಲಿಪ್ಸ್ಟಿಕ್ ಎಷ್ಟು ಹಚ್ಚ ಹಚ್ಬೇಕಂತ. ಅಂಥ ತಂತ್ರಜ್ಞಾನ ಏನಪ್ಪ ಅಂದ್ರೆ ಇವತ್ತು ಬಂದದ. ಅಷ್ಟೊಂದು ಮಾಡ್ರನ್ ಯುಗದಾಗ ನಾವಿದ್ದೆವು. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಸ್ವಲ್ಪ ನಮ್ಮ ಡಾಕ್ಟರ್ ಸಾಹೇಬ್ರು ಹೇಳ್ದಂಗೆ ಮೋರಲಿಟಿನೂ ಕೂಡ ಇರ್ಬೇಕು. ಅಂಬಾರಾಯಿ ಉಗಾಜಿ ಅವ್ರದ್ದು ಹಾರ್ಕುಡ್ ಮುತ್ಯವ್ರು ಸ್ಪಷ್ಟ ಹೇಳಿಬಿಟ್ರು, ಉಪನ್ಯಾಸ ಯಾರಾದ್ರದ್ದು ಇರ್ಬೇಕಾದ್ರೆ ಅದು ಕೇವಲ ಅಂಬಾರಾಯಿ ಉಗಾಜಿ ಅವ್ರದ್ದು ಇರ್ಬೇಕು ಅಂತ ಹೇಳಿದ್ರು. ಅವ್ರು ಹೋದ ಸರ್ತಿನೇ ಇತ್ತು ಅದು, ಏನೋ ಅವ್ರ ಮನ್ಯಾಗ ಒಂದು ಅನಾಹುತ ಆಗಿದ್ದಕ್ಕೆ ಏನಪ್ಪ ಅಂದ್ರೆ ಅದು ಪೋಸ್ಟ್ಪೋಂಡ್ ಆಗಿತ್ತು. ಆದ್ರೆ ಅದಕ್ಕೇನಪ್ಪ ಅಂದ್ರೆ ನಾನು ಅವ್ರ ಶಾಲೆಗೆ ಹೋಗಿದ್ದೆ. ಅವ್ರು ಒಂದು ಸರ್ತಿ ಅವ್ರ ಹಿರಿಯ ಅಧಿಕಾರಿಗೆ ಮಾತಾಡತ್ತಿರು, ನಂದು ಹನ್ನೆರಡು ತಿಂಗಳ ಶ ಪಗಾರದಾಗ ಏನಪ್ಪ ಅಂದ್ರೆ ಒಂದು ಪಗಾರ ಏನಪ್ಪ ಅಂದ್ರೆ ಭಾರತೀಯ ಸೈನಿಕರಿಗೆ ಕೊಡ್ರ ಅಂತಕ್ಕಂಥ ಮಾತೇನಪ್ಪ ಅಂದ್ರೆ ಅವ್ರು ಹೇಳಿದ್ರು. ಒಂದು ನೂರು ರೂಪಾಯಿ ಕೊಡ್ಲಾಕ ನಾವು ಹಿಂದೆ ಮುಂದೆ ನೋಡ್ತೇವೆ. ಅಂಥದ್ರದಾಗ ಏನಪ್ಪ ಅಂದ್ರೆ ಅವ್ರು ಒಂದು ತಿಂಗಳದ ಪಗಾರ ಏನಪ್ಪ ಅಂದ್ರೆ ಸೈನಿಕ ಸೈನಿಕರಿಗೆ ಕೊಡ್ತಕ್ಕಂಥ ಕಾರ್ಯ ಏನಪ್ಪ ಅಂದ್ರೆ ಅವ್ರು ಮಾಡಿದ್ರು. ಇದು ಏನಪ್ಪ ಅಂದ್ರೆ ಶರಣರ ಕಾಯಕ ಅಂತಕ್ಕಂಥದ್ದು. ಬಂದಂಥದ್ರಲ್ಲಿ ಏನಪ್ಪ ಅಂದ್ರೆ ಸ್ವಲ್ಪ ಸೇವೆ ಮಾಡ್ತಕ್ಕಂಥದ್ದು ಅದು ಏನಪ್ಪ ಅಂದ್ರೆ ಬಹಳಷ್ಟು ಒಂದು ಕಾಯಕದ ಒಂದು ತತ್ವ ಏನಪ್ಪ ಅಂದ್ರೆ ನಮಗೆ ಅಳವಡಿಸ್ತದ. ಅಂಥ ತತ್ವ ನಾವು ಕಾಯಕ ಮಾಡಿದೆವಪ್ಪ ಅಂದ್ರೆ ನಮಗೂ ಯಾವುದೇ ಜೀವನದಲ್ಲಿ ಕಷ್ಟ ಬರಲ್ಲ, ನಮಗೇನಪ್ಪ ಅಂದ್ರೆ ಒಳ್ಳೇದೇ ಆಗ್ತದ ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಪರಮ ಪೂಜ್ಯರಿಗೆ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲರಿಗೂ ನನ್ನ ಒಂದು ಮಾತು ಧನ್ಯವಾದಗಳನ್ನ ಹೇಳಿ ನಾನು ಎರಡು ಮಾತು.
ಇದೊಂದು ಮಷೀನೇ ಬಿದ್ದಂತ ತಿಳ್ಕೊಳ್ರಿ. ಡಾಕ್ಟರ್ ಮಹೇಶ್ ಪಾಟೀಲ್ ಅವರು ನೋಡ್ರಿ, ಚಂದ ಹೋದ್ರ ಡಿ ಸಿ ಆತರ ಎ ಸಿ ಆತರ ಅಂತ ಹೇಳ್ಯಾರ. ಮತ್ತು ನೋಡ್ರಿ, ಹೆಣ್ಮಕ್ಳು ಮತ್ತು ಮಷಿನ್ ತರ್ಸ್ಕೋರ ಅವ್ರ ಬಲ್ಲೆಲ್ಲ. ಹ್ಮ್ ಮೇಕಪ್ ಅಂದ್ಕೊಳ್ಳಿ ಟೈಮ್ ಪಿಕಪ್ ಆತದ. ಮೊನ್ನೆ ಮಷಿನ್ ನೋಡಿ ಏನಪ್ಪ ರೀ ಬೆಂಗಳೂರಾಗ ಈಗೆಲ್ಲ ಮಷಿನ್ ಬಂದದ್ರಿ. ಅಡಿಗೆ ಮಾಡೋದು ಮಷಿನ್ ಬಂದದ, ಚಪಾತಿ ಮಷಿನ್, ಶಾವಿಗೆ ಮಷಿನ್, ಮೇಕಪ್ ಮಾಡೋದು ಮಷಿನ್, ಉಣಸೋದು ಮಷಿನ್ ಬಂದದ. ಎಂಟು ಮಂದಿದು ಏಯ್ಟ್ ಮೆಂಬರ್ ಟೈಪ್ ಮಾಡಿದ್ರೆ ಎಲ್ಲ ರೇಷನ್ ಪ್ಯಾಕ್ ಮಾಡಿದ್ರೆ ಎಲ್ಲ ರೆಡಿ ಮಾಡ್ತದ ಅದು. ರೆಡಿ ಮಾಡಿ ಹೈಟ್ ಇದ್ದರು ಹೈಟ್ ಮಾಡ್ಕೋಬೇಕು, ಸ್ಟ್ಯಾಂಡ್ ಹಚ್ಕೊ ಅಣ್ಣ, ನೀ ಸ್ಟ್ಯಾಂಡ್ ಕೊಡು ಅಪ್ಪರಿಗೆ, ಅಲ್ಲಿ ತನಕ ನಾ ಗ್ಯಾ ಗ್ಯಾಪ್ ಮ್ಯಾಪ್ ಮಾಡತ್ತೀನಿ. ಇಲ್ಲಿ ಮುತ್ತೇನ ಒಂದು ಕೇಬಲ್ ಮೈಕ್ ಕೊಡು. ಎಂಟು ಮಂದಿ ಊಟಕ್ಕೆ ಹೋಗ್ಯಾರಿ. High speed, low speed, medium speed, ಮೂರು ಬಟನ್ ಅವ. ಚಮಚ ತಾನೇ ಇಡ್ತದ, ಬಟ್ಟಲ್ಗಳು ತಾನೇ ಇಡ್ತದ. ಲಘು ಉಣ್ಬೇಕಾಗಿತ್ತದ, ಕಲಿಸ್ತದ, ಬಾಯಾಗ ತುರುಕ್ತದೆ.
ಹಲೋ.
ದೊಡ್ಡ ಸ್ಕ್ರೀನ್, ಕೈ ಹಿಂಗ್ ಇಟ್ಕೊಂಡು ಕೊಡ್ಬೇಕು ಹೆಣ ಕುಂದಂಗ, ಕಲಿಸ್ತದ. ಹಂಗ ಹಂಗ ರೆಡಿನೇ ಒಳಗೆ ತುರ ಹೆಂಗೆ ಕಲ ರೆಡಿ ಹಿಂಗ ಸ್ವಲ್ಪ ನಿಧಾನ ಉಣ್ಬೇಕಂಗ. ಬರೇ ಬಾಯಿ ಕೆಲ ಕೈ ಕೆಲಸ ಇಲ್ರಿ. ಎಂಟು ಮಂದಿ ಬಾಯಾಗ ಚಮಚ ಹೋಗ್ಯ, ಅವಾಗ ಕರೆಂಟ್ ಹೋಗ್ಯಾದ್ರಿ. ಅವಾಗ ನಾ ಅವ್ರ ಮನೆಗೆ ಹೋಗೇನ್ರಿ, ಸತ್ ಹೆಣ ಊಟಕ್ಕೆ ಕುಂದ ಕೂತ ಹೊಸ.
ನಮ್ಗೆ ತಂತ್ರಜ್ಞಾನಕ್ಕಿಂತ ನಮ್ಗೆ ಹಾರಕೂಡ ಮುತ್ತೆ ಕೊಟ್ಟಿದ್ದು ಕಾಯಕದ ತತ್ವಜ್ಞಾನ ಮುಖ್ಯ. ಇದು knowledge and coverage and image. ನಿಮ್ಮ ನಗಸಿನ ಸ್ವಲ್ಪ ನಗಬೇಕು, ಹೆಂಗೆ ನಗೋರು ನೀವು ಇವೇನಿಲ್ಲ ನೋಡಿ ಸೌಂಡ್ ಈ ಕಡೆ ಎಲ್ಲದರಾಗ ನೀವೇ ಮುಂದೆ ವಾ ಅಕ್ಕೋರ, ಅದಕ್ಕೆ ಅಕ್ಕೋರ್ ಬಂದು ಹೊಸ ಅಕ್ಕೋರ್ ಬಂದು ನಾಳೆ ನಮ್ಮ ಅಪ್ಪನ ಬಳಗ ಬರ್ತದೆ. ಹಜಾರ್ ಮಂದಿ ಜೋರಾದ ಚಪ್ಪಾಳೆ ತಡ್ಬೇಕು. ನಮ್ಮ ಹಾರ್ಕೊಂಡು ಮುತ್ಯಾರ ಅವೆಲ್ಲ ಅಂತಾರೆ ನಮ್ಮ ಭಕ್ತರು ಮುತ್ಯಾರ ಅಲ್ಲೇ ಇಟ್ರು ಚಂದ. ಯಾಕದು ಹೊಸು ಬಾಲಕರ ಮಾಲಕ್ತರ ಅಲ್ಲೇ ಯಾರು. ನಾಳೆ ವಿಶೇಷ ಪುರಸ್ಕಾರ ನೋಡಿ ನಕ್ಕೋತಿದ್ರೆ ಹಾರ್ಟ್ ಅಟ್ಯಾಕ್ ಆಗಲ್ಲ. ಅದಕ್ಕೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ, ಎಲ್ಲರೂ ನೀವೇ. ಹ್ಮ್ ಅದಕ್ಕೆ ನೋ ಯಾರ ಚಂದ ಉಟ್ಕೊಂಡು ಬಂದ್ರೆ ನಿಮ್ದು ಕೆಲಸ ಇವು ಇವು ಸಹಿತ. ಅದಕ್ಕೆ ನಾವು ಲಕ ಲಕ್ವಾ ಮಾಡ್ಯಾರ ನಿಮ್ಗೆ. ನಾವು ಸುಮ್ಮನ್ಕೊಂಡು ಹಿಂಗೆ ಬೋಳೆ ಡಾಕ್ಟರ್ ಹೊಸ ವಾಕಿಂದ ನಮ್ದೇನಾದ್ರಿ ಎಲ್ಲ ಹಾಕಿಂದೆ ಅದು. ನಾವು ಬರೀ ವಾಕಿಂಗ್ ಮಾಡ್ಕೋತ ಪ್ಯಾಕಿಂಗ್ ಮಾಡ್ಕೋತ ಹಿಂಗೆ ಹೋಗೋದು ಒಮ್ಮತ್ತಿರ್ತದ. ಆಕಿ ಬಿಸಿ ಮಾಡ್ತಾಳ, ಖುಷಿ ಉಂಡು ಮನೆಗೆ. ಎಷ್ಟು ಚಂದ. ಮೊನ್ನೆ ನಿಜಗುಣಾನಂದಪುರದಲ್ಲಿ ಒಂದು ತಾಸು ನಗ್ಸೇನ್ರಿ ಪ್ರಾಣೇಶ್ ಅಲ್ಲೇ. ನಾನು ಪ್ರಾಣೇಶನ, ನೀವು ಗಂಗಾವತಿ ಬೀಚಿ, ನಾ ಬೀದರ್ ಬೀಚಿ, ನೀವು ಆಚಿ ನಾ ಈಚಿ ನಿಂತಲ್ಲ ಗೀಚಿ ಅನ್ನ. ನಾವು ಬಿದ್ರಿ ಮಂದಿ ಉದ್ರಿ ಇಲ್ಲ, ನಾವು ಕುದ್ರಿ ಇದ್ದಂಗಿದ್ದೀವಿ. B for Bidar, B for Basava Kalyan, B for Belgaum, B for Basava, B for Bailur ಅಂತ ಹೇಳ್ಬಿಟ್ಟೆ. ಜೋರಾದ ಚಪ್ಪಾಳೆ ತಟ್ಟದ. ನಾನು ಎರಡು ನಿಮಿಷ ಹಚ್ಚಿ ತಗೊಂಡೆ. ನೀ ತೆಕ್ಕೊಂಡೆ ಫೋಟೋ? ಹ್ಞೂ, ಮತ್ತೆ ನಂದು ಬರ್ಬೇಕು. ಸುಮ್ಮನೆ ಆ್ಯಂಕರ್ ಆ್ಯಂಕರ್ ನಂದು ಟ್ಯಾಂಕರ್ ತುಂಬ್ಕೊಂಡು ಕುಂತ. ನನಗೂ ಕಲಾವಿದರಿಗೆ ಬೇಕು. ಆಮೇಲೆ ಸಂಗೀತ ನಾಳೆ ವಿಶೇಷ ಪುರಸ್ಕಾರಕ್ಕೆ ಹೆಚ್ಚಿನ ಜನ ಬರಬೇಕು. ಈಗ ನೋಡು, ನಾನು ನಗಸ ನಗಸ್ಕೋತ ಕುಂತೀನಿ, ಇಷ್ಟು ಮಂದಿ ಬಂದ. ಅರೆ ಬಾಬು ಜಾದು ಬದ ಇವು ಹೊಸು ಹಿಂಗೆ ಒಳಗೆ ಬರ್ತವೆ. ಅದಕ್ಕೆ ಕಲಾ ಇರ್ಬೇಕು. ಅದಕ್ಕೆ ಸಂಗೀತದ ಕಲಾ, ಈ ಪುಣ್ಯದ ನೆಲ, ಗುರುವಿನ ಆಶೀರ್ವಾದ ಬಲ. ನನ್ಗಿಲ್ಲ ಒಂದೇ ಕರೆ ಹೊಲ, ದಿನಾ ಸಿಗ್ತದ ಪ್ರಸಾದದ ಫಲ, ಸಂಗೀತಕ್ಕೆಲ್ಲ ಕುಲ, ಒಬ್ಬ ಕಲಾವಿದನ ಛಲ ಬೇಕು, ಛಲ ಬೇಕು. ನಾಳೆ ಏನೋ ಹತ್ತು ಸಾವಿರ ರೂಪಾಯಿ ಕೊಡ್ತಾರಲ್ಲ, ಅಲ್ಲಿ ಉಳಿ ನಿಜಗುಣ ಸ್ವಾಮಿಗಳು ಹೇಳಿದೆ, ನಾ ಹಾರು ಕೂಡ ಪೋರ್ದು ಇಲ್ಲಿ ತನಕ ಯಾವ ಕಾರ್ಯಕ್ರಮ ಮಿಸ್ ಮಾಡಿಲ್ಲ ಗುರುವೆ, ಮತ್ತೆ ಕರೆದಾಗ ನಾನು ಮತ್ತೆ ಬರ್ತೀನಿ ಅಂತ ಹೇಳ್ತೆ. ನಾನು ಗುರುವಿನ ಹತ್ರ ಬೆಳಿಬೇಕು, ನಮ್ಮ ಭಕ್ತಿ ಎತ್ರ, ಏನ್ ಕೊಡ್ಬೇಕು ಉತ್ತರ, ನಿಮ್ಮ ಚಪ್ಪಾಳೆ ನಮಗೆ ಪ್ರೀತಿಯ ಮಿತ್ರ ಅಂತ ಹೇಳ್ತಾ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.